ಏನೋ ನಗಕತ್ತಳವ.
ಸರ್, ಹೇಳಂಗಿಲ್ಲ, ಕೇಳಂಗಿಲ್ಲ, ಮಾತೆ ಬರಲ್ಲ ಅಷ್ಟೇ, ಕಾಲ್ ನೋವಿಗೆ. ಕೈ ತೆಗಿ. ಆ ಕಡೆ ತೆಗಿ. ರೀ, ಫುಲ್ ನೀವೇ ಕಾಣಿಸ್ತಾ ಇದ್ದೀರ. ಹಲೋ, ಒಳಗಡೆ ಪೂಜೆ ನಡೀತಾನೆ ಇದೆ ಇನ್ನೂನು. ಸೊ ನಾವಿರೋದೆಲ್ಲಿ ಅಂದ್ರೆ ಮಲೆ ಮಹದೇಶ್ವರ ಬೆಟ್ಟದಲ್ಲಿದ್ದೀವಿ. Hi mummy. ಏ ಗುಂಡಮ್ಮ, ಅಕ್ಕ ಕೊಡಿ ಇಲ್ಲಿ.
ಅಲ್ಲಿ ನೋಡು. ಹಾಕು. ಹ್ಞೂ ಅಂತ ಹೇಳಿ ಕೊಡು. ಹಾಕೊಂಡ್ಯಾ? ಹಾಕು. ಏ, ಇಲ್ಲಿ ನೋಡು ಚಿನ್ನಿಮ್ಮ. ಮುದ್ದುಮ್ಮ, ಮುದ್ದು, ಇಲ್ಲಿ ನೋಡು. ಮಮ್ಮಿ ಬೇಕಾ? ಮಮ್ಮಿ ಬೇಕಾ? ಯಾರು? ಬೇಕಾ ಮಮ್ಮಿ? ಬೇಡ್ವಾ? ಆಯ್ತು, ಕೂತ್ಕೊ. ಇಲ್ಲ್ ನೋಡು. ಅಲ್ಲಲ್ಲ, ನೋಡಿಲ್ಲ ಒಂದು ನಿಮಿಷ. ಇಲ್ಲಿ ನೋಡು.
ಗ್ರೂಪ್ ಡಿಸ್ಕಷನ್ ಆಗ್ತಿದೆ. ನನ್ನ ಬಿಟ್ಟು ನನ್ನ ಬಿಟ್ಟು ಗ್ರೂಪ್ ಡಿಸ್ಕಷನ್.
ಹಾ. ಅನ್ಲಾ? ಎಲ್ಲಿ ಅನ್ನು ಬಂಗಾರಿ?
ಉಗೇ ಮಾದಪ್ಪ. ಅವಳು ವೈಷ್ಣವ ಅಂದಾಗ ಅಂತಾರೆ, ನಾವ್ ಅದನ್ನ ಕ್ಯಾಪ್ಚರ್ ಮಾಡ್ಕೊಬೇಕು. ಉಗೇ ಹೇಳು ಹೇಳು, ಉಗೇ. ಅವಳು ಇವಾಗ ಅನ್ನಲ್ಲ, ಅವಳಂತೆ ಟೈಮ್. ಉಗೇ ಮಾದಪ್ಪ, ಉಗೆ ಉಗೆ ಉಗೆ. ಹೇಳು ಪರನಾಲಲಿ ದಾನವ ಮಾದಪ್ಪ, ಹೇಳು.
ಅದೇನ್ ಚುಕ್ಕಿನ ಏನ್ ಅಲ್ಲಿ ಕಾಣ್ತಿರೋದು? ಬೆಟ್ಟನ ಅದು? ಅದ ಇದು ಕಾಣಿಸ್ತಾ ಇರೋದು.
ಲೈಟು, ಗಾಡಿಗಳೆಲ್ಲ ಮೂವ್ ಆಗ್ತವೆ.
ಹ್ಮ್.
ಹೋಗ್ ಕುತ್ಕೋ ಹೋಗಲ್ಲಿ. ಬೇಡವಾ? ಅಲ್ಲಿ ಮೇಲ್ಗಡೆ ಹೋಗ್ಬೋದು ಕಣೋ, ಅಲ್ಲಿ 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 ಹೋಗ್ಬೋದು. ಇದು ಏನ್ ಗೊತ್ತಾ, ಇಲ್ಲಿ ನಿಂತ್ಕೊಳ್ಳೋಣ, ಒಂದು ಫೋಟೋ ತಗೊಳ್ಳೋಣ ಇಲ್ಲಿ. ಇಲ್ಲಿ I think ಇಲ್ಲಿ ಅಲೋ ಇಲ್ಲ ಅನ್ಕೋತೀನಿ ನಾನು, ಅಲ್ವಾ? ಹಾಂ. ಸೊ ಅವರು ಕುಂಬಳಕಾಯಲ್ಲಿ ಇದನ್ನ ಹಚ್ತಿದಾರೆ ನೋಡು. ಇಲ್ಲಿ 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 ನಿಂತ್ಕೊಂಡು ತಗೊಳ್ಳೋಣ, ಹಿಂಗೆ ನಿಂತ್ಕೊಂಡು. ಹೊರಗಡೆ ತುಂಬಾ ರಶ್ ಇದೆ, ನಾನು ನೋಡ್ಲಿಲ್ಲ ನಾನು.
ತುಂಬ ಇಲ್ಲ.
ಯಲ್ಲಮ್ಮಗುಡ್ಡದಲ್ಲಿ ಇರ್ಲಿಲ್ಲ ಅಲ್ವೇನೋ ಒಳಗಡೆ ಹೋಗೋದು ಅಲ್ವಾ?
ಏನು ಹೇಳು? ವಿಡಿಯೋ ಏನಪ್ಪ?
ಯಲ್ಲಮ್ಮಗುಡ್ಡದಲ್ಲಿ ಇರ್ಲಿಲ್ಲ. ನಾವು ಲೈನ್ ಇದನ್ ಟಿಕೆಟ್ ತಗೊಂಡೋದ್ವಲ್ಲ, ಸ್ಪೆಷಲ್ ದರ್ಶನ.
ಇಲ್ಲ, 7:30 ಆಗುತ್ತೆ ನಾವು ಬರೋದು. 7 ತಿಂಗಳಿಗೆ.
ಇನ್ನೆಲ್ಲೆಲ್ಲಿ ಕರ್ಕೊಂಡು ಹೋಗಿದ್ರಿ? ಮೊನ್ನೆ ತಿರುಪತಿಗೇನೋ ಹೋಗಿದ್ರಿ, ಮಂತ್ರಾಲಯ ಹೋಗಿದ್ರಿ.
ತಿರುಪತಿ, ಮಂತ್ರಾಲಯ, ಧರ್ಮಸ್ಥಳ,
ಈಗ ನಾಲ್ಕು, ಇಲ್ಲೆರಡು.
ನಂಜನಗೂಡು. ಇಲ್ಲೇ.
ಬಾರಿ ಅಲ್ಲ.
ಅಮ್ಮ, ಆಯ್ತು, ಒಂದ್ ಸ್ವಲ್ಪ ಹೊತ್ತು.
ಈ ಕಡೆ ತಿರುಗ್ಸ್ರಿ, ಈ ಕಡೆ ತಿರುಗ್ಸ್ರಿ. ಇಲ್ಲಿ ನೋಡಮ್ಮ.
ಅಲ್ಲಿ ನೋಡು.
ಅವತ್ ನಂಜನಗೂಡ್ ಹೋಗಿದಾಗಂತೂನು ಅಲ್ಲಿ ಸರೌಂಡಿಂಗ್ ತುಂಬಾ ದೇವಸ್ಥಾನ, ನಿಮಿಷಾಂಬ, ವೇಣುಗೋಪಾಲ ಸ್ವಾಮಿ ಅದೆಲ್ಲ ಅಂತೂ ನೋಡ್ಬಿಡ್ವಿ.
ಹಾ.
ಶ್ರುತಿ.
ಹ್ಮ್.
ಏನು ಆಟ ಸಾಮಾನೇ ತಗೊಂಡಿಲ್ಲ. ಆಟ ಸಾಮಾನೇ ತಗೊಂಡಿಲ್ಲ, ಬರಬೇಕು
ಹಾಯ್ ಮಾಡು. ಹಾಯ್.
ಎಕಡೆ ಕೈಯಲ್ಲಿ ಹಾಯ್ ಮಾಡೋದು?
ಹಾಯ್.
ಏನದು?
13 ಆದ್ಮೇಲೆ ಏನಪ್ಪಾ ತೇಜು?
ಸೆವೆನ್.
ತೇಜು, ತೇಜು, 13 ಆದ್ಮೇಲೆ ಏನಪ್ಪ? 15 ಅಂತ ಇದ್ರು ಮತ್ತೆ. 15 ಅಮ್ಮ. ಫಸ್ಟಿಂದ ಹೇಳು ನೋಡೋಣ. ಹಾ, ಆಮೇಲೆ? ಹಾ, 7. ಅಲ್ಲ, 5 ಆದ್ಮೇಲೆ 7. 5 ಆದ್ಮೇಲೆ 7. ಅಲ್ಲ.
ಎಷ್ಟು ಕಾನ್ಫಿಡೆಂಟ್ ಆಗಿ ಹೇಳ್ತಾನೆ.
1 2 3 4 5 7 8 9 10.
ನಾನು ಹೇಳ್ತೀನಿ ಕೇಳು. 1 2 3 4 5 6 7 8 9 10.
<laughs>
ಇಲ್ಲಪ್ಪ, ನಾನು ಹೇಳಿದ್ದು ಸೆವೆನ್.
1 2 3 4 5 7 8 9 10.
7.
ಇಲ್ಲಿ ನೋಡಿಲ್ಲಿ, 1 2 3 4 5 7 8 9 10.
ನಾನೆಲ್ಲ 1 2 3 4 5 7 8 9 10.
6 ಅಂತ ಹೇಳ್ಕೊಟ್ಟಾರೆ ಯಾರು ನಿನಗೆ?
7 8 9.
ಏ ಇಲ್ಲ, 6.
ಹೇಳಪ್ಪ.
7.
ಹೇಳಪ್ಪ.
ಅವನಿಗೆ ಬರಲ್ಲ ಬಿಡಮ್ಮ ಅದು. ಬರಲ್ಲ.
ಹೇಳು ಚಿನ್ನ, 1 ಜನವರಿ ಖುಷಿ ಹೇಳು.
ಹಾ.
3ನಾ? ಫಸ್ಟ್ ಹೇಳು.
4.
Chaitra, 5 May, Vaishakha, 6 Asia, 7 July, Ashadha, 8 August, Shravana, 9 September, November, 10 December, Ashwija, 10 October, Ashwija, 11 November, Kartika, 12 December, Madeshwara.
ಡಿಸೆಂಬರಾ? ಯೇ, ನೆಕ್ಸ್ಟ್ ನೆಕ್ಸ್ಟ್ ಇನ್ನೇನು? ನೆಕ್ಸ್ಟ್ ಇನ್ನೇನು ಹೇಳು.
ನಾವೇನ್ ವೀಲ್ ಸೋಪ್ ಡ್ಯಾಡಿ ತರ ಕಾಣಿಸ್ತೀವಿ ನಿಂಗೆ? ಬಟ್ಟೆ ತೊಳೆ ಸೋಪ್ ಡ್ಯಾಡಿ ತರ.
ತೇಜು, ಇನ್ನೇನು ಹೇಳಪ್ಪ?
ಅಷ್ಟೇ.
ಅಷ್ಟೇನ ಹೇಳ್ಕೊಟ್ಟಿದ್ದು ಸ್ಕೂಲಲ್ಲಿ?
ಮುಗೀತು. ಏ, ನೀನ್ UKGನಾ?
LKGನ UKGನಪ್ಪ?
ಅಣ್ಣ,
ನೀ ಅಣ್ಣ ಅಂತೀಯ ಅವನಿಗೆ, ಅಂಕಲ್ ಅಲ್ವಾ ಅವನು? ಏಯ್ ತೇಜು, ಏಯ್, ಒಂದ್ ನಿಮಿಷ ಇರು ಇಲ್ಲಿ.
ಏ.
ಬಾಯ್ಲಿ ಬಾಯ್ಲಿ ಬಾಯ್ಲಿ, ಒಂದ್ ನಿಮಿಷ. ಈ ಅಣ್ಣನ ಅಂಕಲ್? ಅಣ್ಣ ಹೆಂಗಾಗ್ತಾರ ಅವರು?
ಮತ್ತೆ ಇವಳು ಆಂಟಿ.
ಆಂಟಿ.
ಅಕ್ಕ. ಅವನ ಅಣ್ಣ ಆದ್ರೆ ನನ್ನ ಅಕ್ಕನೇ.
Aunty, aunty. ಹಾ, ಹೇಳು ಏನಿದೆ?
ಹ್ಞೂ, ಹೇಳೋ, ಹೇಳ್ತಿದ್ಯಲ್ಲ, ಹೇಳು. ಕುಚ್ಚು ಕುಚ್ಚು ಕುಚ್ಚು.
There are seven continents in the world.
ಈ ಸಲ ಹೇಳು ಮಗನೇ, ಇಲ್ಲಿ ಹೇಳು ನೋಡ್ಕೊ.
Asia, Europe, Africa, South America, North America, Australia, Antarctica.
ಆಮೇಲೆ ಮತ್ತೇನ್ ಹೇಳಿದಾರೆ? ಮತ್ತೇನ್ ಹೇಳಿದಾರೆ? ಮತ್ತೇನ್ ಗೊತ್ತು ನಿಂಗೆ ಹೇಳು.
Sunday,
ಹಾ, ಹೇಳು.
Sunday, Monday, Tuesday,
ಹ್ಮ್, ನೀವು ನೋಡ್ಬೇಕು ಅವನ್ನ, ಅಂದ್ರೆ ಹೇಳ್ತಾನ ಅವನು. ಸಂಡೇ ಆದ್ಮೇಲೆ ಟ್ಯೂಸ್ಡೇನಾ ಅಂತ.
ಮಂಡೇ ಬಾ, ನಾನು ಸಂಡೇ ಮಂಡೇ ಹೇಳ್ತೀನಿ ಬಾ.
ಬಾ ಇಲ್ಲಿ ಕೂತ್ಕೋ.
Sunday, Monday, Tuesday, Wednesday, Thursday, Friday, Saturday. ನೀನ್ ಹೇಳಿ ಇನ್ನೊಂದ್ಸರಿ.
ಮಂಡೇ, ಉಂಡೆ, ಮಕ್ಕಂಡೆ.
ಟ್ಯೂಸ್ಡೇ.
ಮಕ್ಕಂಡೆ. ಇವನು ಬರೀ ಇದನ್ನೇ ಹೇಳ್ಕೊಡ್ತಾನೆ.
ಹೇಳು. ಬಾಯ್ಲಿ ಹೇಳೀಗ. ಸಂಡೇ, ಮಂಡೇ, ಉಂಡೆ.
ಮಂಡೇ. ಮಕ್ಕಡೆ ಮಲ್ಕಂಡೆ.
ಹೇಳು. ಉಂಡೆ, ಮಕ್ಕಂಡೆ.
ಅಕ್ಕ, ಪೂಜೆ ಕುತ್ಕೊಂಡಿದೀವಿ.
ಹೇಳು. ಸಂಡೇ, ಮಂಡೇ, ಉಂಡೆ,
ಅಲ್ಲ ಅಲ್ಲ, ಅಲ್ಲ, ಅಲ್ಲಿ ಪೂಜೆ ನಡೀತಾ ಇದೆ, ಒಳಗಡೆ ಹೋಗ್ಬೇಕು. ಪೂಜೆಗೆ ಒಳಗಡೆ ಹೋಗ್ಬೇಕು.
ಮಕ್ಕಂಡೆ.
ನೀವ್ ಅಪ್ಪಗ್ ಹೋಗಿ ಹೇಳು, ಬಡಿತಾರ ನಿಮ್ಮಪ್ಪ.
ಮಲೆ ಮಹದೇಶ್ವರನ್ ಬೆಟ್ಟ ಅಕ್ಕ.
ಸಂಡೆ ಮಂಡೆ ಅನ್ಕೊಂಡು ಯಾರು ಹೇಳ್ಕೊಟ್ಟಾರಲ್ಲ ನಿನ್ಗೆ ಅಂತ.
ಅಕ್ಕ, ಈಗ ಇಲ್ಲಿ ಅಕ್ಕ ಅಕ್ಕ ಅಕ್ಕ.
ಹೇಳು ಈಗ.
ಸಂಡೇ.
ಹಾ.
ಹಾ, ಏ ಬರ್ತೀವಕ್ಕ, ಒಂದ್ ಗಂಟೆ.
ಸಂಡೇ, ಮಂಡೇ, ಉಂಡೆ, ಮಕ್ಕಂಡೆ.
ಸಂಡೇ.
ಹಂಗ 4 ಗಂಟೆ ಆಗುತ್ತೆ.
ಹಾ.
ಇಲ್ಲ ಇಲ್ಲ, ಬರ್ತೀವಿ. ಇಲ್ಲಿ ಪೂಜೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಬರ್ತಾ ಇರ್ತೀವಿ.
ಪರವಾಗಿಲ್ಲ, ಸಂಡೇ.
ಹಾ.
ಮಂಡೇ.
ಉಂಡೆ ಮಕ್ಕಂಡೆ.
ಊಟ ಆಯ್ತಾಕ?
Monday, Tuesday, Wednesday, Thursday, Friday, Saturday.
Good.
ಹೌದಾ?
Very good, correct. ದಡ್ಡ ಅವನು, ಬರಲ್ಲ ಅವನ್ಗೆ.
ನಮ್ಗೆ ನಾಲ್ಕೇ ಇದ್ದಿದ್ದು.
ಹಾ.
ಈಗ 7 ಆಗಿದೆ.
ಗಂಟೆ ಹಿಡಿದಿದ್ದು.
ನಮ್ಗೆ ನಾಲ್ಕೇ ಇದ್ದಿದ್ದು, ಸಂಡೇ, ಮಂಡೇ, ಉಂಡೆ, ಮಕ್ಕಂಡೆ.
ಉಂಡೆ ಮಕ್ಕಂಡೆ ಅವರು ಎರಡೇ ದಿನ. ನೀನ್ 7 ದಿನ ಊಟ ಮಾಡ್ತೀಯಾ? ಇವ್ರು ಎರಡೇ ದಿನ ಊಟ ಮಾಡೋರು, ಗೊತ್ತಾ ನಿಂಗೆ?
ಅಯ್ಯೋ, ನೀನ್ ಚೆನ್ನಾಗಿದ್ರೆ, ಪಾಪು ಚೆನ್ನಾಗಿದ್ರೆ ಚಂದ. ಫಸ್ಟು ಅದೆಲ್ಲ ಮಿಸ್ ಮಾಡ್ಬಾರ್ದು. ಚಿನ್ನು, ಚಿನ್ನು, ತೇಜು, ಜನವರಿ ಫೆಬ್ರವರಿ ನಂಗೆ ನಾನು ಹೇಳ್ಕೊಡ್ತೀನಿ ಹೇಳು. ನಾನು ಹೇಳ್ಕೊಡ್ತೀನಿ ಹೇಳಮ್ಮ. ಇನ್ನೇನು ರೈಮ್ಸ್ ಹೇಳ್ಕೊಟ್ಟವ್ರೆ ಹೇಳು ತೇಜು.
ಬಾ ಇಲ್ಲಿ, ನಾನು ಹೇಳ್ಕೊಡ್ತೀನಿ ರೈಮ್ಸ್. ಬಾ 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 ಇಲ್ಲಿ.
ಬಾಬಾ
ಇವ್ನು ಹೇಳ್ತಾನ ನೋಡ್ರಿ ಈಗ.
ಅಪ್ಪ ಲೂಸ, ಅಮ್ಮ ಲೂಸ ಹೇಳು.
ನೀನ್ ಹೇಳು, ನಮ್ಮಪ್ಪ ಕರೆಕ್ಟ್ ಆಗಿದ್ದಾರೆ, ನಮ್ಮಮ್ಮ ಕರೆಕ್ಟ್ ಆಗಿದ್ದಾರೆ.
ಅಮ್ಮ ಲೂಸ, ನಾನು ಲೂಸ, ನೀನು ಲೂಸ.
ಏಯ್ ತೇಜು, ನೀನ್ ಹೇಳು, ನಮ್ಮಮ್ಮ ಕರೆಕ್ಟ್ ಆಗಿದ್ದಾರೆ, ಇಲ್ಲ ನಮ್ಮಮ್ಮ ಲೂಸ್ ಅಲ್ಲ, ನಮ್ಮಪ್ಪ ಲೂಸ್ ಅಲ್ಲ ಅಂತ.
ಅಪ್ಪ ಲೂಸ, ಅಮ್ಮ ಲೂಸ, ನಾನು ಲೂಸ.
ವಾ ದೇವ್ರೆ.
ಅಲ್ಲ ಅನ್ನುಮಾ.
ಲೂಸ.
ನಾನ್ ತೇಜು ಅನ್ನೋ.
ಫ್ಯೂಚರ್ ಇವನು.
ಏ ನನ್ ಮಗನ್ಗ್ ಒಂದ್ ಹಾಡ್ ಮಾಡೋಳು.
ನಾನಲ್ಲ ಅನ್ನು.
ಏ, ನಾನು ಹಾಡ್ ಬರ್ತೀನಿ ಬರ, ಹೇಳ್ಕೊಡ್ತೀನಿ ತೇಜು.
ಹೇಳು.
ನನ್ ಮಗನ್ಗೆ ನಾನು ಹಾಡ್ ಬರ್ತೀನಿ ಬಾ, ಹಾಡ್ ಕೊಡ್ತೀನಿ, ಹೇಳ್ಕೊಡ್ತೀನಿ ಬಾ. ಒಂದ್ ಸ್ಪೆಷಲ್ ಹಾಡ್ ಬರ್ತೀನಿ ಬಾ, ನಾನು ಸ್ಪೆಷಲ್ ಹಾಡು ಹೇಳ್ಕೊಡ್ತೀನಿ ಬಾ.
ಅವನು ಎಲ್ಲಾರ ಹತ್ರನೂ ಹೋಗ್ತಾನೆ. ಬಾರಪ್ಪ. ಇಲ್ ಬಾ.
ಬಾ ಇಲ್ಲಿ, ಬಾರ ಇಲ್ಲಿ ತೇಜು, ಬಾ. ಹಂಗೆ ಹೇಳು.
ಅಲ್ಲ ಅಮ್ಮ.
ತೇಜು, ತೇಜು
ಅಲ್ಲಿ ಅಲ್ಲಿ ಇರ್ಬೋದು ನೋಡಿ ಒಳಗಡೆ, ಅಲ್ಲಿ ಆಫೀಸ್ ಹತ್ರ.
ಅಲ್ಲಿ ಏನದು?
ಇಲ್ಲೇ ಮಲೆ ಮಹದೇಶ್ವರನ ಪೂಜೆ ಮಾಡ್ತಾರೆ.
ಅಲ್ಲಿ ಆಫೀಸ್ ಒಳಗಡೆ ಇರುತ್ ನೋಡ್ರಿ.
ಈ ಪೂಜೆ ಮುಗಿದ್ರೆ ನಮ್ಮ ಊರಿಗೆ
ಅಬ್ಬಾ.
ನೀವು
ಅಲ್ಲಿ
ಮ್ಯಾಕ್ಸಿಮಮ್ ಯಾರು ಬಂದೇ ಇಲ್ಲ. Only 2 members. ಆ 2 ಮೆಂಬರ್ಸು ಒಂದು ಮಮ್ಮಿ, ಇನ್ನೊಂದು ಯಾರೋ ಗೊತ್ತಿಲ್ಲ.
ಇಲ್ವಾ?
ಮತ್ತೆ ಬಂದು ಅದಕ್ಕೆ ಕುಡಿದು
ನಾನು ಮೆಸೇಜ್ ಹಾಕಿಲ್ಲ ಇನ್ಸ್ಟಾಗ್ರಾಮಲ್ಲಿ, ವಾಟ್ಸಪ್ಪಲ್ಲಿ ಏನು ಹಾಕಿರಲಿಲ್ಲ ನಾನು.
ತಿರುವಣ್ಣಮಲ ಮುಗೀತು.
ಸೊ ನಿಮಗೆ ಬ್ಯಾಕ್ಗ್ರೌಂಡ್ ಕೇಳಿಸ್ಕೊಂಡ ತಕ್ಷಣ ನಾನು ಎಲ್ಲಿದ್ದೀನಿ ಅಂತ ಗೊತ್ತಾಗಿರಬಹುದು.
ಸ್ಮಿತ್ ಅವ್ರೆ ಅಲ್ಲಿ ಬ್ಯಾಗ್.
ಮಲೆ ಮಹದೇಶ್ವರ ಬೆಟ್ಟದಲ್ಲಿದ್ದೀನಿ ನಾನು. ಸೊ ಅಲ್ಲಿ ಸ್ಟ್ಯಾಚು ಕಾಣಿಸ್ತಾ ಇದೆ ನೋಡಿ.
ಹಾ, ಅಲ್ಲೇ ನೀರಿದೆಯಲ್ಲ.
ಸೊ ಇದು ಒಳಗಡೆ ಎಂಟ್ರೆನ್ಸ್ ಇರುವಂತಹದ್ದು ಯಾವ ಥರ ಕಾಣಿಸ್ತಾ ಇದೆ ನೋಡಿ. Okay, bye bye.